ಓಂ ಶಾಂತಿ. ಇಂದಿನ ಮುರಳಿ ದಿನಾಂಕ ಇಪ್ಪತ್ತು ಏಳು ಇಪ್ಪತ್ತೈದು. Avyakta Murali revise original date ಇಪ್ಪತ್ತೈದು ಎರಡು ಎರಡು ಸಾವಿರದ ಆರು. ಇಂದಿನ ಮುರಳಿಯ ಟೈಟಲ್ ಆಗಿದೆ ಆಜ್ ಉತ್ಸವ್ ಕೆ ದಿನ್ ಮನ್ ಕೆ ಉಮಂಗ್ ಉತ್ಸಾಹ ದ್ವಾರಾ ಮಾಯಾ ಸೆ ಮುಕ್ತ ರಹನೆ ಕಾ ವ್ರತ್ ಲೋ. ಮರ್ಸಿಫುಲ್ ಬನ್ ಮಾಸ್ಟರ್ ಮುಕ್ತಿದಾತಾ ಬನೋ, ಸಾಥ್ ಚಲ್ನಾ ಹೈ ತೋ ಸಮಾನ್ ಬನೋ. ಇಂದು ಉತ್ಸವದ ದಿನ ಮನಸ್ಸಿನ ಉಮಂಗ ಉತ್ಸಾಹದ ಮೂಲಕ ಮಾಯೆಯಿಂದ ಮುಕ್ತರಾಗಿ ಆಗುವಂತಹ ವ್ರತವನ್ನು ಪಡೆದುಕೊಳ್ಳ್ರಿ. ದಯಾ ಹೃದಯಿಯಾಗಿ ಮಾಸ್ಟರ್ ಮುಕ್ತಿ ದಾತ ಆಗಿರಿ. ಜೊತೆಯಲ್ಲಿ ನಡೆಯಬೇಕೆಂದರೆ ಸಮಾನರು ಆಗಿರಿ. ಇಂದು ಉತ್ಸವದ ದಿನ ಇರೋದ್ರಿಂದ ಮನಸ್ಸಿನ ಉಮಂಗ ಉತ್ಸಾಹದ ಮೂಲಕ ಮಾಯೆಯಿಂದ ಮುಕ್ತರಾಗುವ ವ್ರತವನ್ನು ಪಡೀರಿ ಅಂತಾರೆ ಬಾಬಾ. ಮಾಯೆಯಿಂದ ಮುಕ್ತರಾಗುವುದು ಎಂದರೆ ಇಲ್ಲಿವರೆಗೆ ದ್ವಾಪರಯುಗದಿಂದ ಮನಸ್ಸು ಈ ವಿಶ್ವ ನಾಟಕದಲ್ಲಿ ಏನೆಲ್ಲ ಪದಾರ್ಥ ಸಿಕ್ಕಿದೆ, ಶರೀರ, ಶರೀರದ ಸಂಬಂಧ, ವಸ್ತುಗಳು ಇವೆಲ್ಲವನ್ನ ನಿಜ ಅಂತ ತಿಳ್ಕೊಂಡಿದೆಯಲ್ಲ, ಇದೇ ಮಾಯಾ. ಈ ಮಾಯೆಯಿಂದ ಮುಕ್ತರಾಗುವಂಥ ವ್ರತವನ್ನು ಹಿಡೀರಿ. ಅರ್ಥಾತ್ ಇದು ನಾಟಕದಲ್ಲಿ ಸಿಕ್ಕಿರುವಂತಹ ಪದಾರ್ಥ, ವಸ್ತು, ವ್ಯಕ್ತಿ ವೈಭವ ಆಗಿರೋದ್ರಿಂದ, ಸಂಬಂಧಗಳಾಗಿರೋದ್ರಿಂದ ಇವು ನಿಜ ಅಲ್ಲ ಎನ್ನುವಂತಹ ಸತ್ಯವನ್ನು ಅರಿತು ಆತ್ಮನ ಅವಿನಾಶಿ ಸತ್ಯ ಸ್ವರೂಪದಲ್ಲಿ ಸ್ಥಿತ ಆಗುವುದೇ ಮಾಯೆಯಿಂದ ಮುಕ್ತರಾಗುವ ವ್ರತವನ್ನು ಪಡೆಯೋದಾಗಿದೆ. ಮರ್ಸಿಫುಲ್ ಬನ್ ಮಾಸ್ಟರ್ ಮುಕ್ತಿದಾತ ಬನೋ, ದಯಾ ಹೃದಯಿಯಾಗಿ ಮಾಸ್ಟರ್ ಮುಕ್ತಿದಾತರು ಆಗಿರಿ. ಬಾಬಾ ಬಹಳ ಶ್ರೇಷ್ಠ ಬಾಬಾರವರ ಪದವಿಯಾಗಿದೆ ಅಥವಾ ಮಹಾನ್ ಕರ್ತವ್ಯ ಆಗಿದೆ ಮುಕ್ತಿಯನ್ನು ಕೊಡುವಂತಹ ಮುಕ್ತಿದಾತ. ಬಾಬಾ ನಮಗೂ ಕೂಡ ಆ ವರವನ್ನು ಕೊಡ್ತಿದ್ದಾರೆ, ಮಾಸ್ಟರ್ ಮುಕ್ತಿದಾತ ಆಗ್ರಿ. ಹೇಗೆ? ಮರ್ಸಿಫುಲ್ ಬನ್, ದಯಾಹೃದಯಿಯಾಗಿ. ದಯಾಹೃದಯ ಆಗೋದು ಅಂದರೆ ಏನು ಇಲ್ಲಿವರೆಗೆ ಕ್ಯಾರೆಕ್ಟರ್ನ ಪ್ರತಿಯಾಗಿ ಅನೇಕ ವಿಚಾರಗಳು ನಡೀತಾ ಇತ್ತು, ಅಥವಾ ಅನ್ಯ ಆತ್ಮರ ಕ್ಯಾರೆಕ್ಟರ್ನ ಪ್ರತಿಯಾಗಿ ಕೂಡ ಎಷ್ಟೊಂದು ಮನಸ್ಸು ಭ್ರಮಿತ ಆಗಿತ್ತು. ಈ ಕ್ಯಾರೆಕ್ಟರ್ನಲ್ಲಿ ಏನೆಲ್ಲ ನಡೀತಾ ಇದೆ, ಪಾತ್ರದಲ್ಲಿ ಏನೆಲ್ಲ ನಡೀತಾ ಇದೆ, ಇದು ನಿಜ ಅನ್ನುವಂಥದ್ದು. ಅದಕ್ಕಾಗಿ ಕಲಿಯುಗದ ಅನುಸಾರ ಪಾತ್ರದಲ್ಲಿ ಅನೇಕ ರೀತಿಯ ಕಮಿ, ಕುಂದು, ಕೊರತೆ, ವಿಕಾರಗಳು ಇರೋದ್ರಿಂದ ಇದು ನಿಜ ಅಂತ ತಿಳ್ಕೊಳ್ತಾ ಇತ್ತು ಮನಸ್ಸು. ಆದರೆ ಬಾಬಾ ಜ್ಞಾನದ ಬೆಳಕನ್ನು ನೀಡಿ ನಮಗೆ ಸತ್ಯದ ಪ್ರಕಾಶ ಕೊಟ್ಟಿದ್ದಾರೆ. ಅದಕ್ಕಾಗಿ ಬಾಬಾ ಹೇಳ್ತಾರೆ ದಯಾ ಹೃದಯ ಆಗ್ರಿ. ದಯಾ ಹೃದಯ ಆಗ್ರಿ ಅಂದರೆ ನಾನು ಆತ್ಮ ನನ್ನ ಆತ್ಮಿಕ ಸತ್ಯ ಸ್ವರೂಪದಲ್ಲಿ ಸ್ಥಿತ ಆಗಿ ದೇಹದಿಂದ ನನ್ನನ್ನು ಭಿನ್ನತೆಯ ಅನುಭವ ಮಾಡ್ತಾ ಕ್ಯಾರೆಕ್ಟರ್ನಲ್ಲಿ ಏನೆಲ್ಲ ಇದೆ, ಒಳ್ಳೆಯದು ಕೆಟ್ಟದ್ದು, ಇದು ಕೇವಲ ನಾಟಕದ ಮೂಲಕ ಸಿಕ್ಕಿರುವಂಥದ್ದು. ಹಾಗೂ ಇನ್ನೊಬ್ಬ ಕ್ಯಾರೆಕ್ಟರ್ನೊಳಗಿರುವಂತಹ ಗುಪ್ತವಾಗಿ ಅಡಗಿರುವಂತಹ ಆತ್ಮ ಸ್ವರೂಪವನ್ನೇ ನೋಡಬೇಕೇ ಹೊರತು ಕ್ಯಾರೆಕ್ಟರನ್ನು ನೋಡೋದಲ್ಲ. ಆ ಆತ್ಮರೂಪ ನೋಡಿ ಅವರ ಮೂಲ ಶಾಂತ ಸ್ಥಿತಿಯ ಸ್ಮೃತಿ ಮಾಡಿಕೊಳ್ಳೋದೇ ಅವರ ಮೇಲೆ ದಯಾ ಮಾಡೋದಾಗಿದೆ. ಅದಕ್ಕಾಗಿ ದಯಾ ಮಾಡಿದಾಗಲೇ, ದಯಾ ಹೃದಯ ಆದಾಗಲೇ ತಾವು ಮಾಸ್ಟರ್ ಮುಕ್ತಿದಾತ ಆಗಲಿಕ್ಕೆ ಸಾಧ್ಯ. ಅಂದರೆ ಯಾವ ಆತ್ಮ ದುಃಖದಲ್ಲಿದೆ, ಚಿಂತೆಯಲ್ಲಿದೆ, ಅಜ್ಞಾನದಲ್ಲಿದೆ, ಭ್ರಮೆಯೊಳಗಿದೆ, ಅಂಥ ಆತ್ಮ ಅವರ ಕ್ಯಾರೆಕ್ಟರ್ ಒಳಗೆ ಏನೆಲ್ಲ ಕೆಟ್ಟ ಕರ್ಮ ಆಗ್ತಾ ಇದೆ ಅಥವಾ ಒಳ್ಳೆಯದೇ ಆಗ್ತಾ ಇದೆ, ಆದರೆ ನಾನು ನೋಡುವಂತಹ ದೃಷ್ಟಿಕೋನ ಅವರ ಕ್ಯಾರೆಕ್ಟರನ್ನು ನೋಡದೆ ಅಥವಾ ಕ್ಯಾರೆಕ್ಟರಲ್ಲಿ ನಡೀತಾ ಇರುವಂತಹ ಆಗ್ತಾ ಇರುವಂತಹ ಘಟನೆಗಳನ್ನು ಸತ್ಯ ಅಂತ ತಿಳಿಯದೆ ಆ ಕ್ಯಾರೆಕ್ಟರನ್ನು ಪ್ಲೇ ಮಾಡ್ತಾ ಇರುವಂಥ ಏನು ಮೂಲ ಆತ್ಮ ಇದೆ, ಯಾವುದು ಅತಿ ಶಾಂತ ಸತ್ಯ ಸ್ವರೂಪದಲ್ಲಿದೆ, ನಾವು ಆ ಆತ್ಮನನ್ನು ನೋಡಿದಾಗ, ಆ ಶಾಂತ ಚಿತ್ತ ಸ್ವರೂಪವನ್ನು ನೋಡಿದಾಗ ಇವರೂ ಸಹ ನನ್ನ ಪ್ರೀತಿಯ ಬಾಬಾರವರ ಪ್ರಿಯ ಸಂತಾನರು, ಮೂಲತಃ ಶಾಂತ ಸ್ವರೂಪ ಆತ್ಮರು ಎನ್ನುವಂತಹ ಸತ್ಯವನ್ನು ಸ್ಮೃತಿಯಲ್ಲಿಟ್ಕೊಂಡು ಆ ಆತ್ಮರನ್ನು ನಾವು ನೋಡುವುದೇ ದಯಾ ಸ್ವರೂಪ. ಇದರಿಂದ, ಈ ದೃಷ್ಟಿಯಿಂದ, ಈ ಶುಭ ಭಾವನೆಯಿಂದ ಅವರು ಯಾವ್ಯಾವ ಬಂಧನದಲ್ಲಿ ಸಿಕ್ಕಾಕೊಂಡಿದ್ದಾರೆ, ದೇಹಬಾನದ ಬಂಧನ, ಕರ್ಮದ ಬಂಧನ, ಅನೇಕ ಚಿಂತೆಯ ಬಂಧನ, ಅವುಗಳಿಂದ ಅವರು ಮುಕ್ತಾಗಲಿಕ್ಕೆ ಸಾಧ್ಯ ಇದೆ. ಮತ್ತು ಜೊತೆಯಲ್ಲಿ ನಡೆಯೋದಕ್ಕಾಗಿ ಸಮಾನರಾಗಬೇಕು. ನಾವು ಬಾಬನ್ ಜೊತೆ ನಡಿಬೇಕು ಅಂತಂದರೆ ಬಾಬನ್ ಸಮಾನ ಆಗಬೇಕು. ಅರ್ಥಾತ್ ಬಾಬಾ ನಿರಾಕಾರ ಸ್ವರೂಪದಲ್ಲಿದ್ದಾರೆ, ನಾವು ಕೂಡ ಆ ಮೂಲ ನಿರಾಕಾರಿ ಸತ್ಯ ಸ್ವರೂಪದಲ್ಲಿ ಯಾವಾಗ ಸ್ಥಿತ ಆಗ್ತೀವಿ, ದೇಹಭಾನದಿಂದ ಮುಕ್ತ ಆಗಿ. ಅರ್ಥಾತ್ ದೇಹ ಇದು ನಾಟಕದ ವಸ್ತು, ದೇಹವೇ ಬೇರೆ, ನನ್ನ ಮೂಲ ಆತ್ಮ ಸತ್ಯ ಸ್ವರೂಪವೇ ಬೇರೆ ಎನ್ನುವಂಥ ಆತ್ಮಿಕ ಸ್ವರೂಪದಲ್ಲಿ ಸ್ಥಿತ ಆಗುವುದೇ ತಂದೆಯ ಸಮಾನರಾಗೋದಾಗಿದೆ. ಅಂದಾಗ ಮಾತ್ರ ನಾವು ತಂದೆಯ ಜೊತೆಯಲ್ಲಿ ನಡೀಲಿಕ್ಕೆ ಸಾಧ್ಯ. बाप दादा को भक्तों के ऊपर स्नेह भी है, रहम भी आता है। कितना कुछ प्रयत्न करते हैं, ढूंढते रहते हैं। आपने ढूंढा या बाबा ने आपको ढूंढा है? ಬಾಬಾ ಹೇಳ್ತಾರೆ, ಭಕ್ತರ ಮೇಲೆ ಬಾಬಾರವರಿಗೆ ಬಹಳ ಸ್ನೇಹವೂ ಇದೆ, ದಯೆಯೂ ಇದೆ.
ಎಷ್ಟೊಂದು ಪ್ರಯತ್ನವನ್ನು ಮಾಡ್ತಿರ್ತಾರೆ. ನಿಮ್ಮನ್ನು ಬಾಬಾ ಹುಡುಕಿದ್ರೋ ಅಥವಾ ಬಾಬಾರವರನ್ನೇ ತಾವು ಹುಡುಕಿದ್ರೋ ಅಂತ ಕೇಳ್ತಾರೆ ಬಾಬಾ. ಆಪ್ ತೋ ಫೇರೆ ಹಿ ಪೆಹೆಂತೆ ರಹೆ, ನೀವಂತೂ ಬಾಬನನ್ನು ಹುಡುಕುದ್ರೊಳಗೆ ಇದ್ರಿ. ಲೇಕಿನ್ ಬಾಬಾನೇ ದೇಖೋ ಬಚ್ಚೋಂ ಕೋ ಢೂಂಢ್ ಲಿಯಾ, ಬಲ್ ಬಚ್ಚೆ ಕಿಸಿ ಭಿ ಕೋನೋ ಮೇ ಖೋ ಗಯೇ. ಮಕ್ಕಳು ವಿಶ್ವದ ಯಾವುದೇ ಮೂಲೆಯಲ್ಲಿ ಮುಳುಗಿದ್ರೂ ಕೂಡ, ಕಳೆದು ಹೋಗಿದ್ರೂ ಕೂಡ ಬಾಬಾ ಮಕ್ಕಳನ್ನು ಹುಡುಕಿದ್ದಾರೆ, ತನ್ನವರನ್ನಾಗಿ ಮಾಡಿಕೊಂಡಿದ್ದಾರೆ. ಆಜ್ ಭಿ ದೇಖೋ ಭಾರತ್ ಕೆ ಅನೇಕ ರಾಜ್ಯೋं से तो आए हो, लेकिन विदेश भी कम नहीं, सौ देशों से आ गए ना। ये है ये मेहनत क्या की, बाबा का बनने में मेहनत क्या की? तो हाथ उठाओ जिसने बाबा को ढूंढने में मेहनत की है। ಬಾಬಾ ಹೇಳ್ತಾರೆ, ಇವತ್ತು ನೋಡ್ರಿ ಬಾಬಾರವರ ಮಿಲನದಲ್ಲಿ ಭಾರತವಾಸಿಗಳಂತೂ ಬಂದಿದ್ದಾರೆ, ವಿದೇಶದಿಂದ ನೂರು ದೇಶಗಳಿಂದ ಮಕ್ಕಳು ಬಂದಿದ್ದಾರೆ. ಅಂದಮೇಲೆ ನೀವು ಪರಿಶ್ರಮ ಪಟ್ಟಿದ್ದೀರೋ ಏನು ಬಾಬಾ ನಿಮ್ಮನ್ನು ಹುಡುಕೋದ್ರಲ್ಲಿ ಪರಿಶ್ರಮ ಪಟ್ಟಿದ್ದಾರೋ ಅಂತ ಕೇಳ್ತಾರೆ ಬಾಬಾ. बाप दादा देखते हैं भक्त भी जो सच्चे भक्त है, स्वार्थी भक्त नहीं, सच्चे भक्त है, आज के दिन बड़े प्यार से व्रत रखते हैं. ಬಾಬಾ ಇದನ್ನು ಸ್ಪಷ್ಟಪಡಿಸ್ತಿದ್ದಾರೆ. ಇವತ್ತಿನ ಭಕ್ತರನ್ನು ನೋಡ್ರಿ, ಭಕ್ತರಲ್ಲೂ ಕೂಡ ಸತ್ಯ ಭಕ್ತರು, ಸ್ವಾರ್ಥ ಭಕ್ತರು ಅಲ್ಲ, ಸತ್ಯ ಭಕ್ತರು ಬಹಳ ಪ್ರೇಮದಿಂದ ಇವತ್ತಿನ ದಿನ ವ್ರತವನ್ನು ಹಿಡಿತಾರೆ. आप सबने भी व्रत तो लिया ना, वह थोड़े दिनों का व्रत रखते हैं। आप सब ने ऐसा व्रत रखा है जो अभी का यह एक व्रत इक्कीस जन्म कायम रहता है। ಬಾಬಾ ಹೇಳ್ತಾರೆ, ಭಕ್ತರು ಯಾರು ಸತ್ಯ ಭಕ್ತರಿರ್ತಾರೆ ಅವರು ಒಂದು ದಿನದ ಪೂರಾ ನಿರಾಹಾರ ಆಗಿರುವ ಉಪವಾಸ ಅಥವಾ ವ್ರತವನ್ನು ಹಿಡಿತಾರೆ. ಅದೇ ರೀತಿಯಾಗಿ ತಾವು ವ್ರತವನ್ನು ಹಿಡಿದಿದ್ದೀರಲ್ಲ, ಏಕ ವ್ರತ ಇಪ್ಪತ್ತೊಂದು ಜನ್ಮಗಳಿಗಾಗಿ, ಏಕ ಬಾಬಾ ದೂಸರಾ ನ ಕೋಯಿ, वह हर वर्ष मनाते व्रत रखते। आप कल्प में एक बार व्रत लेते हो जो इक्कीस जन्म न मन से व्रत रखना पड़ता न तन से व्रत रखना पड़ता है। ಅವರು ಒಂದು ದಿನ ವರ್ಷದಲ್ಲಿ ಒಂದು ದಿನ ವ್ರತ ಹಿಡಿತಾರೆ. ತಾವು ಕಲ್ಪದಲ್ಲಿ ಇದು ಒಂದು ಜನ್ಮ ವ್ರತವನ್ನು ಹಿಡಿಯೋದ್ರಿಂದ ಪಾಲಿಸೋದ್ರಿಂದ ಇಪ್ಪತ್ತೊಂದು ಜನ್ಮಗಳವರೆಗೆ ತಾವು ಮನಸ್ಸಿನಿಂದಾಗಲಿ ತನುವಿನಿಂದಾಗಲಿ ವ್ರತವನ್ನು ಹಿಡಿಯುವ ಅವಶ್ಯಕತೆಯೇ ಇರೋದಿಲ್ಲ. व्रत तो आप भी लेते हो, कौन सा व्रत लिया? पवित्र वृत्ति, दृष्टि, कृति, पवित्र जीवन का व्रत लिया है ना। ಬಾಬಾ ಹೇಳ್ತಾರೆ, ತಮ್ಮದು ವ್ರತ ಯಾವುದಾಗಿದೆ? ಪವಿತ್ರ ವೃತ್ತಿ. ಪವಿತ್ರ ವೃತ್ತಿ ಅಂತಂದರೆ ಮನಸ್ಸು ದ್ವಾಪರಯುಗದಿಂದ ಮಾಯೆಗೆ ವಶೀಭೂತ ಆಗಿರೋದ್ರಿಂದ ಮಾಯೆ ಜಗತ್ತನ್ನೇ ಸತ್ಯ ಅಂತ ಅನುಭವ ಮಾಡ್ತಾ ಇದೆ. ಮಾಯಾ ಜಗತ್ತಿನಲ್ಲಿ ಏನು ಕ್ಯಾರೆಕ್ಟರ್ ಪ್ಲೇ ಆಗ್ತಾ ಇದೆ, ಈ ಕ್ಯಾರೆಕ್ಟರ್ನಲ್ಲಿರುವ ಕಮ್ಜೋರಿಯೂ ಕೂಡ ನಿಜ, ಅಥವಾ ಕ್ಯಾರೆಕ್ಟರ್ನಲ್ಲಿ ಏನು ಪ್ರೀತಿ ಸಿಗ್ತಾ ಇದೆ, ಸ್ನೇಹ ಸಿಗ್ತಾ ಇದೆ, ಸಂಪತ್ತಿದೆ, ಇದು ನಿಜ ಅಂತ ಅನುಭವ ಮಾಡ್ತಾ ಇದೆ. ಆದರೆ ಕ್ಯಾರೆಕ್ಟರ್ ಒಳಗಿರುವಂಥ ಆತ್ಮಸ್ವರೂಪವನ್ನು ನೋಡೋದು, ಯಾರು ಏನೇ ಕ್ಯಾರೆಕ್ಟರ್ನ ಮೂಲಕ ತಪ್ಪು ಕರ್ಮಗಳನ್ನು ಮಾಡಿದ್ರೂ ಕೂಡ ಇದು ಡ್ರಾಮಾದ ಸ್ಕ್ರಿಪ್ಟ್ನ ಅನುಸಾರ ಇವರ ಪಾತ್ರ ಅಭಿನಯ ಆಗ್ತಾ ಇದೆ. ಆದರೆ ಇವರೊಬ್ಬ ಶಾಂತ ಸ್ವರೂಪ ಪವಿತ್ರ ಆತ್ಮ ಆಗಿದ್ದಾರೆ ಎನ್ನುವ ಶುಭ ಭಾವನೆಯೇ ಪವಿತ್ರ ವೃತ್ತಿಯಾಗಿದೆ, ಪವಿತ್ರ ದೃಷ್ಟಿಯಾಗಿದೆ. ಕ್ಯಾರೆಕ್ಟರ್ನಲ್ಲಿ ಏನೇ ನಡೀಲಿ, ಆದರೆ ಕೇವಲ ಆತ್ಮವನ್ನು ನೋಡುವಂಥದ್ದೇನಿದೆ ಇದಕ್ಕೆ ಪವಿತ್ರ ದೃಷ್ಟಿ ಅಂತಾರೆ ಬಾಬಾ. ಪವಿತ್ರ ಕೃತಿ ಅರ್ಥಾತ್ ಪವಿತ್ರ ಕೃತಿ ಏನೆಲ್ಲ ನಡೀತಾ ಇದ್ರೂ ಕೂಡ, ನಂದೇ ಕ್ಯಾರೆಕ್ಟರ್ನಲ್ಲಿ ಏನೆಲ್ಲ ನಡೀತಾ ಇದ್ರೂ ಕೂಡ ಅದು ಕೇವಲ ಕ್ಯಾರೆಕ್ಟರ್ನಲ್ಲಿ ನಡೀತಾ ಇದೆ, ಇದು ಸತ್ಯ ಅಲ್ಲ, ನಾ ಆತ್ಮ ಸತ್ತಿದ್ದೀನನ್ನುವಂಥ ಸುಕರ್ಮ, ಪವಿತ್ರ ಜೀವನ ಜೀವನ ಮಾಡುವಂಥ ವ್ರತ ಹಿಡಿದಿದ್ದೀರಲ್ಲ. ಜೀವನ ಹಿ ಪವಿತ್ರ ಬನ್ ಗಯಿ, ತಮ್ಮ ಜೀವನವೇ ಪವಿತ್ರವಾಗಿಬಿಟ್ಟಿದೆ. ಪವಿತ್ರತಾ ಸಿರ್ಫ್ ಬ್ರಹ್ಮಚರ್ಯ ವ್ರತ ಕಿ ನಹಿ, ಲೇಕಿನ್ ಜೀವನ್ ಮೇ ಆಹಾರ, ವ್ಯವಹಾರ, ಸಂಸಾರ, ಸಂಸ್ಕಾರ ಸಬ್ ಪವಿತ್ರ. ಪವಿತ್ರತೆ ಕೇವಲ ಬ್ರಹ್ಮಚರ್ಯ ಜೀವನ ಮಾಡುವಂಥ ವ್ರತ ಅಲ್ಲ, ಕೇವಲ ಬ್ರಹ್ಮಚರ್ಯದ ವ್ರತ ಅಲ್ಲ, ಆದರೆ ತಮ್ಮ ಜೀವನದಲ್ಲಿ ಆಹಾರ, ಪವಿತ್ರ ಆಹಾರ, ಪವಿತ್ರ ವ್ಯವಹಾರ, ಪವಿತ್ರ ಸಂಸಾರ, ಸಂಸ್ಕಾರ ಎಲ್ಲವೂ ಪವಿತ್ರ ಅಂತಾರೆ ಬಾಬಾ. ಐಸಾ ವ್ರತ ಲಿಯಾ ಹೇನಾ ಕಾಂದ್ ಹಿಲಾವು. ಬಾಬಾ ಹೇಳ್ತಾರೆ ಭುಜಗಳನ್ನು ಅಲ್ಗಾಡಿಸ್ರಿ, ಇಂಥ ವ್ರತ ಹಿಡಿದಿದ್ದೀರಲ್ಲ, ಪಕ್ಕಾ ಹಿಡಿದಿದ್ದೀರಲ್ಲ. ಅಚ್ಚಾ, ಏಕ್ ಮಹಾಭೂತ್ ಕಾಮ್ उसका व्रत लिया है या और चार का भी लिया है? ब्रह्मचारी तो बने लेकिन चार जो पीछे है उसका भी व्रत लिया है ना? ಬಾಬಾ ಹೇಳ್ತಾರೆ ಮಹಾಭೂತ, ಪಂಚ ಮಹಾಭೂತಗಳಲ್ಲಿ ಕಾಮ, ಕ್ರೋಧ, ಲೋಭ, ಮೋಹ, ಅಹಂಕಾರ ಇದೆ. ಆದರೆ ಬ್ರಹ್ಮಚರ್ಯ, ಕಾಮ ವಿಕಾರದ ಮೇಲೆ ನೀವೇನು ವ್ರತ ಹಿಡಿದಿದ್ದೀರಿ, ಆದರೆ ನಾಲ್ಕು ಇನ್ನು ಉಳಿದ ನಾಲ್ಕರ ಮೇಲೂ ವ್ರತ ಹಿಡಿದಿದ್ದೀರಲ್ಲ ಅಂತ ಕೇಳ್ತಾರೆ ಬಾಬಾ. ಈ ಶಿವರಾತ್ರಿ ಪ್ರಯುಕ್ತವಾಗಿ ಬಾಬಾ ಮಕ್ಕಳಿಂದ ಎಂದಿಗೂ ಕೂಡ ಕಾಮ ವಿಕಾರದ ಹಾಗೆ ಕ್ರೋಧ, ಲೋಭ ಅರ್ಥಾತ್ ಪಂಚವಿಕಾರಗಳ ಇಂದ ಮುಕ್ತರಾಗುವಂತಹ ವ್ರತವನ್ನು ಹಿಡಿಲಿಕ್ಕೆ ಹೇಳ್ತಿದ್ದಾರೆ. ಅದಕ್ಕಾಗಿ ತಮ್ಮ ಕನಸಿನಲ್ಲೂ ಕೂಡ ಕ್ರೋಧ ಎನ್ನುವಂಥದ್ದು ಬರಬಾರ್ದು. ಕ್ರೋಧದ ಅಂಶವಾಗಿದೆ ಈರ್ಷ್ಯಾ ಮತ್ತು ಹೊಟ್ಟೆ ಕಿಚ್ಚು. ಎಲ್ಲಿ ಈರ್ಷ್ಯಾ ಇದೆ, ಹೊಟ್ಟೆ ಕಿಚ್ಚಿದೆ ಅಂತಂದರೆ ಇದು ಕ್ರೋಧದ ಅಂಶಗಳಾಗಿವೆ ಅಂತಾರೆ ಬಾಬಾ. बाप दादा इस संगठन का, ब्राह्मण परिवार का बाप समान मुखड़ा देखने चाहते हैं। सिर्फ दृढ़ संकल्प की हिम्मत करो, बड़ी बात नहीं है, लेकिन सहन शक्ति चाहिए, समाने की शक्ति चाहिए। यह दो शक्तियाँ जिसमें सहन शक्ति है, समाने की शक्ति है, वह क्रोध मुक्त सहज हो सकता है। ಬಾಬಾ ಹೇಳ್ತಾರೆ, ಸಂಘಟನೆಯಲ್ಲಿ ಬ್ರಾಹ್ಮಣ ಪರಿವಾರದಲ್ಲಿ ತಂದೆಯ ಸಮಾನ ಮುಖವನ್ನು ನೋಡಲಿಕ್ಕೆ ಬಾಬಾ ಇಷ್ಟಪಡ್ತಾರೆ. ಅಂದರೆ ಶಿವ ಬಾಬಾ ಬ್ರಹ್ಮಾರ ಸಮಾನ ಮಕ್ಕಳು ಕಾಣಬೇಕು ಅನ್ನೋದನ್ನು ಇಷ್ಟಪಡ್ತಾರೆ. ಕೇವಲ ದೃಢ ಸಂಕಲ್ಪದ ಧೈರ್ಯವನ್ನು ಮಾಡಬೇಕು, ದೊಡ್ಡ ಮಾತೇನಿಲ್ಲ, ಆದರೆ ಸಹನ ಶಕ್ತಿ ಮತ್ತು ಸಮಾವೇಶ ಮಾಡಿಕೊಳ್ಳುವಂಥ ಶಕ್ತಿಯ ಅವಶ್ಯಕತೆ ಇದೆ. ಇದರಿಂದ ತಾವು ಕ್ರೋಧ ಮುಕ್ತರಾಗುವುದು ಸಹಜ. तो आप ब्राह्मण बच्चों को तो बाप दादा ने सर्वशक्तियाँ वरदान में दी है। ಟೈಟಲ್ ही है ಮಾಸ್ಟರ್ ಸರ್ವಶಕ್ತಿವಾನ್. ಸರ್ವಶಕ್ತಿಗಳನ್ನು ಬಾಬಾ ಮಕ್ಕಳಿಗೆ ವರದಾನದ ರೂಪದಲ್ಲಿ, ಟೈಟಲ್ನ ರೂಪದಲ್ಲಿ ನೀಡಿದ್ದಾರೆ. ಬಸ್ ಏಕ್ ಸ್ಲೋಗನ್ ಯಾದ್ ರಖನಾ, ಕೇವಲ ಒಂದು ಸ್ಲೋಗನ್ ನೆನಪಿಟ್ಕೊಡ್ರಿ. ಅಗರ್ ಏಕ್ ಮಾಸ್ ಮೇ ಸಮಾನ ಬನ್ನ ಹಿ ಹೇ ತೋ ಏಕ್ ಸ್ಲೋಗನ್ ಯಾದ್ ರಖನಾ. ಬ ಒಂದೇ ತಿಂಗಳಲ್ಲೂ ಕೂಡ ನೀವು ಬಾಬನ್ ಸಮಾನ ಕ್ರೋಧ ಮುಕ್ತ ಸ್ಥಿತಿ ಅನುಭವ ಮಾಡಬೇಕಂದ್ರೆ ಒಂದು ಸ್ಲೋಗನ್ ನೆನಪಿಟ್ಕೊಡ್ರಿ. ವೈದೇಕ ಹೇನಾ, ನ ದುಃಖ ದೇನಾ ಹೇ ನ ದುಃಖ ಲೇನಾ ಹೇ. ನ ದುಃಖನೂ ಕೊಡಬಾರ್ದು, ದುಃಖವನ್ನು ಪಡಿಬಾರ್ದು. ದುಃಖ ಕೊಡುವುದು ಅಂತಂದರೆ ಯಾವುದೇ ಆತ್ಮ ತನ್ನ ಕ್ಯಾರೆಕ್ಟರ್ ಒಳಗೆ ಏನೆಲ್ಲ ತಪ್ಪು ಕರ್ಮಗಳನ್ನು ಮಾಡ್ತಾ ಇದೆ ಡ್ರಾಮಾನುಸಾರ, ಆ ತಪ್ಪನ್ನು ತಪ್ಪು, ಇವರು ತಪ್ಪು ಮಾಡ್ತಿದ್ದಾರೆ ಅಥವಾ ಇವರು ಕೆಟ್ಟದ್ದು ಮಾಡ್ತಿದ್ದಾರೆ, ಇವರು ಕ್ರೋಧಿ ಅದಾರಂತ ಅವರನ್ನು ಕ್ಯಾರೆಕ್ಟರ್ನ ರೂಪದಲ್ಲಿ ನೋಡುವುದೇ ದುಃಖ ಕೊಡೋದು. ದುಃಖ ತಗೊಳ್ಳೋದು ಅಂತಂದರೆ ಯಾವುದೇ ಕ್ಯಾರೆಕ್ಟರ್ನ ಮೂಲಕ ಈ ಒಂದು ಕ್ಯಾರೆಕ್ಟರ್, ನಾನು ಧರಿಸಿರುವಂಥ ಕ್ಯಾರೆಕ್ಟರ್ಗೆ ಏನಾದರೂ ಅಂದರೆ ಇದು ರಿಯಲ್ ಅಂತ ತಿಳ್ಕೊಂಡು, ಇದು ನನಗೆ ಈ ರೀತಿ ನನ್ನ ಜೊತೆಗೆ ನಡ್ಕೊಂಡಿದ್ದಾರೆ, ನನ್ನ ಜೊತೆಗೆ ಮಾಡ್ತಾ ಇದ್ದಾರೆ, ನನಗೆ ಈ ರೀತಿ ಅಂತ ಇದ್ದಾರಂಥ ಹೇಳಿ ಕ್ಯಾರೆಕ್ಟರಿಗೆ ಅಂದ್ರೂ ಕೂಡ ಅದು ನನಗೇ ಅಂದಾರನ್ನುವಂತಹ ಅಜ್ಞಾನಕ್ಕೆ ವಶೀಭೂತ ಆಗೋದಿದೆಯಲ್ಲ, ಇದು ದುಃಖವನ್ನು ಪಡೆಯೋದಾಗಿದೆ. ಅದಕ್ಕೆ ಬಾಬಾ ಅಂತಾರೆ, ದುಃಖ ಕೊಡಬೇಡ್ರಿ, ದುಃಖ ತಗೋಬೇಡ್ರಿ. ಇದು ಒಂದು ಸ್ಲೋಗನನ್ನು ನೀವು ಪಕ್ಕಾ ಮಾಡ್ಕೊಂಡ್ಬಿಟ್ರಿ ಅಂತಂದರೆ ಕ್ರೋಧ ಮುಕ್ತ ಆಗಲಿಕ್ಕೆ ಸಾಧ್ಯ ಇದೆ. ಕೈ ಯಹ ಚೆಕ್ करते कि आज के दिन किसको दुख दिया नहीं, लेकिन लेते बहुत सहज है, क्योंकि लेने में दूसरा देता है ना, तो अपने को छुड़ा देते, मैंने थोड़ी ही कुछ किया. ಬಾಬಾ ಹೇಳ್ತಾರೆ, ಮಕ್ಕಳೇ ನೀವು ಚೆಕ್ ಮಾಡ್ಕೊಂಡು ನೋಡಿದರೆ ಹೀಗೆ ಅನ್ಕೋತೀರಿ, ನಾನಂತೂ ಯಾರಿಗೂ ದುಃಖ ಕೊಟ್ಟಿಲ್ಲ, ಆದರೆ ದುಃಖ ತೊಗೊಂಡ್ಬಿಡ್ತೀರಲ್ಲ.
ಬೇರೆಯವರು ಕೊಟ್ಟರು, ಆದರೆ ತಗೊಂಡವರಂತೂ ನೀವೇ ಅಲ್ಲ. ತಗೊಳ್ಳೋದು ಎದಕ್ಕಾಗಿ? ಬಾಬಾ ಹೇಳ್ತಾರೆ, ಯಾಕೆ ತಗೊಳ್ತೀರಿ? देने वाले ने गलती की, वह बाबा और ड्रामा जाने उसका हिसाब किताब, लेकिन आपने लिया क्यों? ಎಷ್ಟು ಗುಹ್ಯ ರಹಸ್ಯವನ್ನು ಬಾಬಾ ಹೇಳ್ತಿದ್ದಾರೆ. ಯಾರು ತಮಗೆ ದುಃಖ ಕೊಡ್ತಿದ್ದಾರೆ ಅವ್ರೇನು ತಪ್ಪು ಮಾಡ್ತಿದ್ದಾರ? ದುಃಖ ಕೊಡೋರು ತಪ್ಪು ಮಾಡ್ತಿದ್ದಾರ? ಬಾಬಾ ಮತ್ತು ಡ್ರಾಮಾ ಗೊತ್ತು, ಅವ್ರ ಹಿಸಾಬ್ ಕಿತಾಬ್ ಏನಿದೆ, ಅವ್ರ ಲೆಕ್ಕಪತ್ರ ಏನಂತ ಬಾಬಾ ಗೊತ್ತು. ಆದರೆ ನೀವು ದುಃಖ ತಗೊಳ್ಳೋರು ಯಾಕೆ ತಗೋತೀರಿ? बाप दादा ने रिजल्ट में देखा है कि देने में फिर भी सोचते हैं, लेकिन ले बहुत जल्दी लेते हैं, इसीलिए समान बन नहीं सकेंगे। ಅಂಡರ್ಲೈನ್. ದುಃಖ ಕೊಡಬೇಕಾದ್ರೂ ವಿಚಾರ ಮಾಡ್ತೀರಿ ಮಕ್ಕಳೇ, ಆದರೆ ದುಃಖ ತೋಳುವಾಗ ಸ್ವಲ್ಪನೂ ವಿಚಾರ ಮಾಡೋದಿಲ್ಲ ಅಲ್ಲ. ನೀವು ದುಃಖ ತೊಗೊಂಡ್ಬಿಡ್ತೀರಿ, ಅದಕ್ಕೆ ತಂದೆ ಸಮಾನ ಆಗೋದಿಲ್ಲ. ಅಂಡರ್ಲೈನ್. ಬಾಬಾ ಬ್ರಹ್ಮ ಬಾಬಾ ಅಥವಾ ಶಿವ ಬಾಬಾ ಯಾವಾಗಲೂ ಮಕ್ಕಳು ಏನೇ ತಪ್ಪು ಮಾಡಿದರೂ ಕೂಡ ಬಾಬಾ ಅದು ಕ್ಯಾರೆಕ್ಟರ್ ಅಂತ ತಿಳ್ಕೊಂಡು ಸಾಕ್ಷಿ ಭಾವದಿಂದ ನೋಡ್ತಾರೆ. ಆದರೆ ಮಕ್ಕಳಾದಂಥ ನಾವು, ಅರ್ಥಾರ್ಥ ಮಾಯಾ ಮನಸ್ಸು, ಕ್ಯಾರೆಕ್ಟರ್ನ ಮೂಲಕ ನಾನು ಆತ್ಮ ಕ್ಯಾರೆಕ್ಟರ್ಗೆ ಏನು ಕ್ಯಾರೆಕ್ಟರ್ ಸಿಕ್ಕಿದೆ ಇದು ನಿಜ ಅಂತ ತಿಳ್ಕೊಂಡು ನನಗೇ ಅಂದರು, ನನಗೆ ಈ ರೀತಿ ಮಾಡಿದರು ಅಂತ ಯಾವಾಗ ನಾವು ನಾಟಕದಲ್ಲಿ ನಡೆಯುವಂಥ ಪಾತ್ರವನ್ನು ರಿಯಲ್ ಅಂತ ಅನುಭವ ಮಾಡ್ತೀವಿ, ಆಗ ದುಃಖ ಬೇಗನೆ ತೆಗೆದುಕೊಂಡು ಬಿಡ್ತೀವಿ. तो नहीं तो फीलिंग की बीमारी बढ़ जाती है, इसीलिए अगर छोटी छोटी बातों में फीलिंग बढ़ती है तो वेस्ट थॉट्स ख़त्म नहीं हो सकते, फिर बाबा के साथ कैसे चलेंगे। ಅಂಡರ್ಲೈನ್. ನೀವು ನನಗೆ ಅಂದರು, ನನಗೆ ಈ ರೀತಿ ಮಾಡಿದರು ಅಂತ ಫೀಲಿಂಗ್ನಲ್ಲಿ ಬರ್ತೀರಿ, ಫೀಲಿಂಗ್ನ ರೋಗ ನಿಮ್ಗೆ ಅಂಟ್ಕೊಂಡ್ಬಿಡ್ತದ. ಸಣ್ಣ ಸಣ್ಣ ಮಾತಿನಲ್ಲಿ ಫೀಲಿಂಗ್ನಲ್ಲಿ ಬಂದ್ರಿ ಅಂತಂದರೆ ವೇಸ್ಟ್ ಥಾಟ್ಸ್ ಹೆಚ್ಚಾಗ್ಲಿಕ್ಕೆ ಶುರುವಾಗ್ತದ. ಅದಕ್ಕಾಗಿ ಬಾಬಾ ಹೇಳ್ತಾರೆ, ಇದರಿಂದ ನೀವು ಬಾಬನ ಜೊತೆಯಲ್ಲಿ ನಡೀಲಿಕ್ಕೆ ಹೇಗೆ ಸಾಧ್ಯ ಆಗ್ತದ? ಬಾಬಾ ಕಾ ಪ್ಯಾರ್ ಹೇ, ಬಾಪ್ ಆಪ್ಕೋ ಛೋಡ್ ನಹೀ ಸಕ್ತಾ, ಸಾಥ್ ಲೇಕೆ ಹಿ ಜಾನಾ ಹೇ, ಮಂಜೂರ್ ಹೇನಾ, ಪಸಂದ್ ಹೇನಾ. ಬಾಬಾ ಹೇಳ್ತಾರೆ, ಬಾಬಾ ನಮ್ಮನ್ನು ಹಿಂದೆ ಬಿಟ್ಟು ಹೋಗೋದಿಲ್ಲ, ನಮ್ಮ ಜೊತೆಯಲ್ಲೇ ಕರ್ಕೊಂಡು ಹೋಗ್ತಾರ. ಜೊತೆಯಲ್ಲಿ ಕರ್ಕೊಂಡು ಹೋಗ್ತಾರಂದಮೇಲೆ ನಾವು ಬಾಬನ ಸಮಾನ ಆಗಬೇಕಾಗಿದೆಯಲ್ಲ, ಅರ್ಥಾತ್ ಬಾಬನ ಸಮಾನ ದುಃಖ ಹರ್ತ ಸುಖಕರ್ತ, ಬಾಬನ ಸಮಾನ ನಿರಹಂಕಾರಿ, ನಿರಾಕಾರಿ, ನಿರ್ವಿಕಾರಿ ಆಗಬೇಕಾಗಿದೆ, ಕ್ರೋಧ ಮುಕ್ತ ಆಗಬೇಕಾಗಿದೆ. ಅಂದಾಗ ನಾವು ಬಾಬನ ಜೊತೆಯಲ್ಲಿ ಹೋಗಲಿಕ್ಕೆ ಸಾಧ್ಯದೆ. देखो, बाप दादा ने रिपोर्ट में देखा, संतुष्टता की रिपोर्ट अभी मेजॉरिटी की नहीं थी, इसीलिए बाप दादा फिर एक मास के लिए अंडरलाइन कराते हैं। ಬಾಪ್ ದಾದಾ ನೋಡಿದ್ರು ರಿಪೋರ್ಟನ್ನು, ಅದರಲ್ಲಿ ಮಕ್ಕಳು ಸಂತುಷ್ಟತೆಯ ಒಂದು ಏನು ರಿಪೋರ್ಟ್ ಇದೆ, ಮೆಜಾರಿಟಿ ಮಕ್ಕಳು ಸಂತುಷ್ಟಿರಲಿಲ್ಲ.
ಅದಕ್ಕಾಗಿ ಬಾಬಾ ಇನ್ನೊಂದು ತಿಂಗಳು ಎಕ್ಸ್ಟ್ರಾ ಅಂಡರ್ಲೈನ್ ಮಾಡಿಸ್ತಿದ್ದಾರೆ. ಅಗರ್ ಏಕ್ ಮಾಸ್ ಅಭ್ಯಾಸ ಕರ್ ಲಿಯಾ ತೋ ಆದತ್ ಪಡ್ ಜಾಯೇಗಿ, ಆದತ್ ಡಾಲ್ನಿ ಹೇ ನಾ, ಹಲ್ಕಾ ನಹಿ ಚೋಡ್ನಾ. ಬಾಬಾ ಹೇಳ್ತಾರೆ, ಮೂಡ್ ಹೆಂಗಿದ್ರೂ ಕಾಂಪ್ರಮೈಸ್ ಮಾಡ್ಕೊಳ್ಳುವ ಹಾಗಿಲ್ಲ, ಯಾವುದೇ ಕಾರಣಕ್ಕೂ ಸಂತುಷ್ಟತೆಯಿಂದ ಕೆಳಗಿಳಿಯುವ ಹಾಗಿಲ್ಲ, ಸಂತೋಷದ ಲೆವೆಲ್ ಕಮ್ಮಿ ಆಗುವ ಹಾಗಿಲ್ಲ ಅಂತ ಹೇಳ್ತಾರೆ ಬಾಬಾ. ಹ್ಞೂ ಎಂದೂ ಇದನ್ನು ಸರಳ ಅಂತ ತಿಳ್ಕೊಬೇಡ್ರಿ, ನಡೀತ ತಗೋ ಅಂತ ತಿಳ್ಕೊಬೇಡ್ರಿ. ಬಾಬಾ ಹೇಳ್ತಾರೆ, ನಿರಂತರ ಸಂತುಷ್ಟತೆಯ ಸ್ಥಿತಿ, ಆ ಮನೋಸ್ಥಿತಿ ಅದು ಸಂತುಷ್ಟತೆ. ಆ ಸಂತುಷ್ಟತೆ ಸದಾ ಖಾಯಂ ಇಟ್ಕೊಳ್ರಿ. ಒಂದು ತಿಂಗಳವರೆಗೆ ಇದರ ಅಭ್ಯಾಸ ಮಾಡ್ರಿ, ನಂತರ ಅದು ಅಭ್ಯಾಸ ಆಗಿಬಿಡ್ತದೆ. ತೋ ಅಗರ್ ಬಾಪ್ ದಾದಾ ಸೆ ಪ್ಯಾರ್ ಹೇ तो प्यार के पीछे क्या सिर्फ एक क्रोध विकार को कुर्बान नहीं कर सकते? कुर्बान की निशानी है फरमान मानने वाला। व्यर्थ संकल्प अंतिम घड़ी में बहुत धोखा दे सकता है, क्योंकि चारों ओर अपने तरफ दुख का वायुमंडल, प्रकृति का वायुमंडल और आत्माओं का वायुमंडल आकर्षण करने वाला होगा ना। ಬಾಬಾ ಹೇಳ್ತಾರೆ, ಬಾಬನ ಮೇಲೆ ಇಷ್ಟು ಪ್ರೀತಿ ಇದೆಯಲ್ಲ, ಪ್ರೀತಿಯ ಮೇಲೆ ಕ್ರೋಧವನ್ನು ಬಲಿಹಾರ ಮಾಡ್ರಿ, ಬಾಬಾಗೆ ಅರ್ಪಿಸಿ ಬಿಡ್ರಿ. ಕುರ್ ನೀವು ಅರ್ಪಿಸಿರುವುದರ ನಿಶಾನೆ ಏನು? ಬಾಬನ ಆಜ್ಞೆಯನ್ನು ಪಾಲಿಸೋದು. ಅದಕ್ಕಾಗಿ ಬಾಬಾ ಹೇಳ್ತಾರೆ, ಅಂತಿಮ ಸಂಕಲ್ಪ, ಸಂ ವ್ಯರ್ಥ ಸಂಕಲ್ಪ ಅಂತಿಮ ಕ್ಷಣದಲ್ಲೂ ಕೂಡ ನಿಮಗೆ ಬಹಳ ಮೋಸ ಮಾಡ್ತದೆ. ಅದಕ್ಕೆ ಎಲ್ಲ ಕಡೆಯಲ್ಲೂ ದುಃಖ, ದುಃಖದ ವಾಯುಮಂಡಲ, ಪ್ರ ಪ್ರಕೃತಿಯ ವಾಯುಮಂಡಲ ಮತ್ತು ಆತ್ಮಗಳ ವಾಯುಮಂಡಲ ನಿಮ್ಮನ್ನು ಆಕರ್ಷಣೆ ಮಾಡ್ತಿರ್ತದ. अगर वेस्ट थॉट्स की आदत होगी तो वेस्ट में ही उलझ जाएंगे. ಅಂಡರ್ಲೈನ್. ಒಂದು ವೇಳೆ ಮಕ್ಕಳೇ ನೀವು ಕ್ರೋಧದಲ್ಲಿ ಬರ್ತೀರಿ ಅಥವಾ ಬೇರೆಯವರು ಕ್ರೋಧ ಮಾಡಿದಾಗ ಫೀಲಿಂಗ್ನಲ್ಲಿ ಬರ್ತೀರಿ, ಇದರಿಂದ ವ್ಯರ್ಥ ಸಂಕಲ್ಪಗಳ ಗತಿ ಹೆಚ್ಚಾಗ್ತದೆ. ಇದರಿಂದ ಬಾಬಾ ಹೇಳ್ತಾರೆ, ವ್ಯರ್ಥ ಸಂಕಲ್ಪಗಳ ಗತಿ ಹೆಚ್ಚಾಯಿತು ಅಂತಂದರೆ ಅದರ ಮೇಲೆ ಕಂಟ್ರೋಲ್ ತಪ್ತದ, ಇದರಿಂದ ನೀವು ಅದರಲ್ಲೇ ಸಿಕ್ಕಾಕೊಂಡು ಬಿಡ್ತೀರಿ ಅಂತಾರೆ ಬಾಬಾ. तो बाप दादा का आज विशेष हिम्मत का संकल्प है, चाहे विदेश में रहते चाहे भारत में रहते है तो बाप दादा के बच्चे है ना। ಬಾಬಾ ಹೇಳ್ತಾರೆ, ದೇಶ ವಿದೇಶದಲ್ಲಿದ್ದರೂ ಕೂಡ ಬಾಬನ ಮಕ್ಕಳೇ ಇದ್ದೀರಲ್ಲ. दूसरों से शराब छुड़ाते, बीड़ी छुड़ाते, लेकिन बाप दादा आज हर एक बच्चों से क्रोध मुक्त, काम विकार मुक्त, इन दो की हिम्मत दिला के स्टेज पर विश्व को दिखाने चाहते हैं। पसंद है ना?
ಹೇಗೆ ಲೌಕಿಕ ಜಗತ್ತಿನಲ್ಲಿ ನಶಾಮುಕ್ತ ಅಥವಾ ಶರಾಬ್ ಮುಕ್ತ ಬೀಡಿಯನ್ನು ಬಿಡಿಸುವಂಥ ಅವರಿಗೆ ವಿಶೇಷ ಪ್ರೋಗ್ರಾಮ್ ಹಾಕೊಳ್ಳಾಗ್ತದೆ, ಅದೇ ರೀತಿ ಬಾಬಾ ಹೇಳ್ತಾರೆ ಮಕ್ಕಳೊಳಗೆ ಏನು ಕಾಮ ಇದೆ, ವಿಕಾರ ಇದೆ ಅಥವಾ ಕ್ರೋಧ ಇದೆ, ಇವುಗಳಿಂದ ಮುಕ್ತ ಮಾಡಬೇಕು ಅಂತಾರೆ ಬಾಬಾ. ಇಂದಿನ ಮುರಳಿಯ ವರದಾನ್, ವಿಶ್ವ ಕಲ್ಯಾಣ ಕಿ ಜಿಮ್ಮೆವಾರಿ ಸಮಜ್ समय और शक्तियों की इकोनॉमी करने वाले ಮಾಸ್ಟರ್ ರಚತಾ ಭವ. ವಿಶ್ವ ಕಲ್ಯಾಣದ ಜವಾಬ್ದಾರಿಯನ್ನು ತಿಳಿದು ಸಮಯ ಹಾಗೂ ಶಕ್ತಿಗಳ ಉಳಿತಾಯ ಮಾಡುವಂತಹ ಮಾಸ್ಟರ್ ರಚಯಿತ ಭವ. विश्व की सर्व आत्माएं आप श्रेष्ठ आत्माओं का परिवार है. ಅಂಡರ್ಲೈನ್. ಎಷ್ಟು ವಿಶಾಲ ಮಾತು, ವಿಶಾಲ ಹೃದಯದ ಅರ್ಥ ಮಾಡ್ಕೊಳ್ಳುವಂಥ ಮಾತುಗಳು, ಮಹಾವಾಕ್ಯಗಳು ಬಾಬಾ ಹೇಳ್ತಿದ್ದಾರೆ. ಮಕ್ಕಳೇ, ವಿಶ್ವದ ಸರ್ವ ಆತ್ಮರಿದ್ದಾರಲ್ಲ, ತಾವೆಲ್ಲ ಶ್ರೇಷ್ಠ ಆತ್ಮರ ಪರಿವಾರವರು ಅಂತಾರೆ. ಅಂದರೆ ಇಡೀ ವಿಶ್ವ ಒಬ್ಬ ವಿಶ್ವಪಿತ ಪರಮಾತ್ಮನ ಪರಿವಾರ ಆಗಿದೆ. जितना बड़ा परिवार होता है उतना ही इकोनॉमी का ख्याल रखा जाता है ना. ಯಾವುದೇ ಒಂದು ಲೌಕಿಕದಲ್ಲಿ ಪರಿವಾರ ಎಷ್ಟು ದೊಡ್ಡದಿರ್ತದೋ ಅಷ್ಟೇ ಅಲ್ಲಿ ಉಳಿತಾಯದ ಖಾತಾ ಜಮಾ ಮಾಡಿಸ್ತಿರ್ತಾರೆ. ಅಂದರೆ ಒಂದು ಮನೆಯಲ್ಲಿ ಒಬ್ಬನೇ ಯಜಮಾನ ದುಡಿತಾನಂತಂದ್ರೆ ಅದರಲ್ಲಿ ನಾಲ್ಕು ಜನ ಮಕ್ಕಳು, ಮನೆಯಲ್ಲಿ ಪತ್ನಿ ಹೀಗೆ ಇದ್ದರು, ಎಂಟು ಹತ್ತು ಜನ ಇದ್ದರು ಅಂತಂದರೆ ಒಟ್ಟಾಗಿ ಅಲ್ಲಿ ಅಷ್ಟು ಜನರಿಗಾಗಿ ಮುಂದೆ ಭವಿಷ್ಯದಲ್ಲಿ ಎದಕ್ಕಾದರೂ ಬೇಕು ಅಂತ ಪ್ರತಿಯೊಂದರಲ್ಲೂ ಉಳಿತಾಯ ಮಾಡಲಿಕ್ಕೆ ಶುರು ಮಾಡ್ತಾರೆ. ತೋ ಸರ್ವ ಆತ್ಮಾಓಂ ಕೋ ಸಾಮ್ನೆ ರಖ್ತೆ ಹುಯೆ ಬಾಬಾ ಹೇಳ್ತಾರೆ, ಇಡೀ ವಿಶ್ವ ಒಂದು ಪರಿವಾರ ಇದೆ, ಅದು ನೀವು ಶ್ರೇಷ್ಠ ಆತ್ಮರ ಪರಿವಾರ ಆಗಿದೆ ಅಂದಮೇಲೆ ಇಷ್ಟೆಲ್ಲ ಆತ್ಮಗಳನ್ನು ಎದುರುಗಡೆ ಇಟ್ಕೊಂಡು ಸ್ವಯಂ ಕೋ ಬೇಹದ್ ಕಿ ಸೇವಾ ಅರ್ಥ ನಿಮಿತ್ತ ಸಮಸ್ತೆ ಹುಯೆ ಅಪನೆ ಸಮಯ और ಶಕ್ತಿಯೋಂ ಕೋ ಕಾರ್ಯ ಮೇ ಲಗಾವೋ. ಅಂಡರ್ಲೈನ್. ಜಗತ್ತಿನ ಇಷ್ಟೊಂದು ಶ್ರೇ ಸರ್ವ ಆತ್ಮರನ್ನ ಎದುರುಗಡೆ ಇಟ್ಕೊಡ್ರಿ, ಸ್ವಯಂವನ್ನು ಬೇಹದ್ದಿನ ಸೇವೆ ಅರ್ಥವಾಗಿ ನಿಮಿತ್ತಂತ ತಿಳ್ಕೊಂಡು ತಮ್ಮ ಸಮಯ ಶಕ್ತಿಗಳನ್ನು ಕಾರ್ಯದಲ್ಲಿ ತೊಡಗಿಸ್ರಿ. ಅಪನೆ ಪ್ರತಿ ಹಿ ಕಮಾಯ ಖಾಯ ಔರ್ ಗವಾಯ ಐಸಾ ಅಲ್ಬೇಲೆ ನಹಿ ಬನೋ. ಅಂಡರ್ಲೈನ್. ಕೇವಲ ತಮ್ಮ ಸಲುವಾಗಿ ಇಷ್ಟು ಯೋಗ ಮಾಡಿದ್ರಿ, ತಮ್ಮ ಸಲುವಾಗಿ ಸಮಯ ಕೊಟ್ರಿ, ತಮ್ಮ ಸಲುವಾಗಿಯೇ ಶಕ್ತಿಗಳನ್ನು ಯೂಸ್ ಮಾಡ್ಕೊಂಡ್ರಿ, ತಮ್ಮ ಸಲುವಾಗಿ ಅಂದರೆ ತಮ್ಮ ಕ್ಯಾರೆಕ್ಟರ್ನ ಸಲುವಾಗಿ. ಈ ರೀತಿ ಈ ರೀತಿ ಬೇಜವಾಬ್ದಾರರಾಗಬೇಡ್ರಿ. ಸರ್ವ ಖಜಾನೋಂಕ ಬಜೆಟ್ ಬನಾವೋ, ಸರ್ವ ಖಜಾನೆಗಳ ಬಜೆಟ್ ರೆಡಿ ಮಾಡ್ರಿ. ಮಾಸ್ಟರ್ ರಚಯಿತಾ ಭವಕೆ ವರದಾನ್ ಕೋ ಸ್ಮೃತಿ ಮೇ ರಖ್ ಸಮಯ और ಶಕ್ತಿ ಕಾ ಸ್ಟಾಕ್ ಸೇವಾ ಪ್ರತಿ ಜಮಾ ಕರೋ. ಅಂಡರ್ಲೈನ್. ಮಾಸ್ಟರ್ ರಚಯಿತಾ ಆಗಿ ಅಥವಾ ಮಾಸ್ಟರ್ ರಚಯಿತ ಆಗಿರುವಂಥ ರಚಯಿತ ಆಗ್ರಿ ಭವ ಎನ್ನುವ ಭಾವ ವರದಾನ ಕೊಟ್ಟಿದ್ದಾರಲ್ಲ, ಅದನ್ನು ಸ್ಮೃತಿಯಲ್ಲಿ ಇಟ್ಕೊಂಡು ಸಮಯ ಮತ್ತು ಶಕ್ತಿ. ಸಂಗಮ ಯುಗದಲ್ಲಿ ಆತ್ಮನಿಗಾಗಿ ಏನು ಟೈಮ್ ಸಿಕ್ಕಿದೆ, ಕ್ಯಾರೆಕ್ಟರಿಗಾಗಿ ಟೈಮ್. ಹಾಗೆ ನೋಡಿದರೆ ಆತ್ಮ ಟೈಮ್ ಲೆಸ್ ಇದೆ, ಸಮಯಾತೀತ್ ಇದೆ. ಆದರೆ ಸಮಯ ಕ್ಯಾರೆಕ್ಟರ್ಗೆ ಅಂದರೆ ಕ ಸಂಗಮ ಯುಗದಲ್ಲಿ ಏನು ಬ್ರಾಹ್ಮಣ ಜೀವನ ಸಿಕ್ಕಿದೆ, ಇದು ಬ್ರಾಹ್ಮಣ ಜೀವನಕ್ಕಾಗಿ ಸಂಗಮದ ಏನು ಸಮಯ ಸಿಕ್ಕಿದೆ ಮತ್ತು ಶಕ್ತಿಗಳಿವೆ, ಇವುಗಳ ಸ್ಟಾಕನ್ನು ಜಮಾ ಮಾಡಿಕೊಳ್ಳ್ರಿ, ಈ ಸ್ಟಾಕನ್ನು ಸೇವೆ ಪ್ರತಿಯಾಗಿ ಯೂಸ್ ಮಾಡಿರಿ. ಸ್ಲೋಗನ್: ಮಹಾದಾನಿ ವಹ ಹೈ जिसके संकल्प और बोल द्वारा सबको वरदानों की प्राप्ति हो. ಮಹಾದಾನಿ ಅವರಾಗಿದ್ದಾರೆ ಯಾರ ಸಂಕಲ್ಪ ಮಾತಿನ ಮೂಲಕ ಸರ್ವರಿಗೂ ವರದಾನಗಳ ಪ್ರಾಪ್ತಿಯಾಗ್ತದೆ. ಅಂದರೆ ನಾವು ಮಾತಾಡಿದರೆ, ನಾವು ಸಂಕಲ್ಪ ಮಾಡಿದರೆ ಅನ್ಯ ಆತ್ಮಗಳಿಗೆ ನಮ್ಮ ಮೂಲಕ ವರದಾನಗಳ ಪ್ರಾಪ್ತಿಯಾಗಬೇಕು. ಅವರೇ ನಿಜವಾದ ಮಹಾದಾನಿ ಆತ್ಮ ಆಗಿದ್ದಾರೆ. ಅವ್ಯಕ್ತಿಶಾರೆ ಸಂಕಲ್ಪಗಳ ಶಕ್ತಿ ಜಮಾ ಮಾಡಿಕೊಂಡು ಶ್ರೇಷ್ಠ ಸೇವೆಗೆ ನಿಮಿತ್ತಾಗ್ರಿ. ಆಪ್ಕಿ ಜೋ ಸೂಕ್ಷ್ಮ ಶಕ್ತಿಯ ಮಂತ್ರಿ ವ ಮಹಾಮಂತ್ರಿ ಹೈ ಮನ್ ಔರ್ ಬುದ್ಧಿ ಉನ್ಹೆ ಅಪನೆ ಆರ್ಡರ್ ಪ್ರಮಾಣ ಚಲಾओ. ತಮ್ಮ ಯಾವ ಸೂಕ್ಷ್ಮ ಶಕ್ತಿಗಳಿವೆ, ಮಂತ್ರಿ ಮತ್ತು ಮಹಾಮಂತ್ರಿ, ಮಂತ್ರಿ ಅಂದರೆ ಮನಸ್ಸು, ಮಹಾಮಂತ್ರಿ ಅಂದರೆ ಬುದ್ಧಿ, ಅವುಗಳನ್ನು ತಮ್ಮ ಆರ್ಡರ್ನ ಪ್ರಮಾಣ ನಡೆಸ್ರಿ. ಒಂದು ವೇಳೆ ರಾಜ್ಯ ದರ್ಬಾರ್ ಸರಿ ಇತ್ತು ಅಂದರೆ ಧರ್ಮರಾಜಪುರಿಗೆ ಹೋಗುವ ಅವಶ್ಯಕತೆ ಇರೋದಿಲ್ಲ. ಧರ್ಮರಾಜ್ ಭೀ ಸ್ವಾಗತ ಕರೇಗ, ಧರ್ಮರಾಜ್ನು ಕೂಡ ನಿಮಗೆ ಸ್ವಾಗತ ಮಾಡ್ತಾನೆ. लेकिन यदि कंट्रोलिंग पावर नहीं होगी तो फाइनल रिजल्ट में फाइन भरने के लिए धर्मराजपुरी में जाना पड़ेगा. ಈ ಸಮಯದಲ್ಲಿ ವ್ಯರ್ಥ ಸಂಕಲ್ಪಗಳ ಒಂದು ಕಂಟ್ರೋಲ್ ಮಾಡುವಂಥ ಪವರ್ ನಿಮ್ಮಲ್ಲಿ ಯೂಸ್ ಮಾಡಲಿಲ್ಲ, ಬಳಸ್ಕೊಳ್ಳಿಲ್ಲ ಅಂತಂದರೆ ಫೈನಲ್ ರಿಸಲ್ಟ್ನಲ್ಲಿ ಫೈನ್ ಅಂದರೆ ದಂಡ ತುಂಬುವುದಕ್ಕಾಗಿ ಧರ್ಮರಾಜಪುರಿಗೆ ಹೋಗಬೇಕಾಗ್ತದೆ. ಧರ್ಮರಾಜಪುರಿಗೆ ಹೋಗೋದು ಅಂತಂದರೆ ಸಂಗಮ ಯುಗದಲ್ಲಿ ಈ ನಾಟಕದಲ್ಲಿರುವ ಅಲ್ಪಕಾಲದ ಪಾತ್ರಗಳನ್ನೇ ಸತ್ಯ ಅಂತ ತಿಳಿದು, ಅವುಗಳನ್ನೇ ನಿಜ ಅಂತ ತಿಳಿದು ಅಲ್ಪಕಾಲದ ಸುಖದಲ್ಲಿ ಜೀವನ ಮಾಡೋದು ಅಥವಾ ದುಃಖದಲ್ಲಿ ಜೀವನ ಮಾಡೋದಿದೆಯಲ್ಲ, ಇದೇ ದಂಡ. ಅರ್ಥಾತ್ ಅವಿನಾಶಿ ಸುಖದ ಪ್ರಾಪ್ತಿಯನ್ನು ಮರೆತು ಅಥವಾ ಜೀವನ್ಮುಕ್ತ ಸ್ಥಿತಿಯ ಭಾಗ್ಯವನ್ನು ಮರೆತು ಅಲ್ಪಕಾಲದ ಸುಖ, ಕ್ಯಾರೆಕ್ಟರ್ನ ಸುಖ ಅಥವಾ ಕ್ಯಾರೆಕ್ಟರ್ನ ದುಃಖದಲ್ಲಿ ಮುಳುಗೋದೇ ಧರ್ಮರಾಜಪುರಿಯಲ್ಲಿ ದಂಡವನ್ನು ಕಟ್ಟೋದಾಗಿದೆ. ಯಹ ಸಜಾಯೇ ಫೈನ್ ಹೇ. ಬಾಬಾ ಹೇಳ್ತಾರೆ, ಇದು ದಂಡ ತಿಳ್ಕೊಬೇಡ್ರಿ, ಇವು ನಿಮಗೆ ಫೈನ್ ಆಗಿದೆ. ರಿಫೈನ್ ಬನ್ ಜಾವೋ ತೋ ಫೈನ್ ನಹಿ ಬರ್ನಾ ಪಡೇಗಾ. ಮಕ್ಕಳೇ, ಒಂದು ವೇಳೆ ನೀವು ರಿಫೈನ್ ಆದ್ರಿ, ಪ್ಯೂರ್ ಆದ್ರಿ, ಸೋಲ್ ಕಾನ್ಷಿಯಸ್ಸನ್ನು ಹೈಯೆಸ್ಟಿಗೆ ತೊಗೊಂಡು ಹೋದ್ರಿ ಅಂತಂದರೆ ಬಾಬಾ ಹೇಳ್ತಾರೆ ನೀವು ಯಾವುದೇ ದಂಡವನ್ನು ತುಂಬುವ ಅವಶ್ಯಕತೆ ಇರೋದಿಲ್ಲ. ಓಂ ಶಾಂತಿ.